ನಮಸ್ತೆ ಆತ್ಮೀಯರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಒತ್ತೋದರ ಮೂಲಕ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಸುಲಭವಾಗಿ ಪಡೆಯಿರಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಜಗತ್ತು ಈವರೆಗೆ ಅನೇಕ ನಾಯಕರುಗಳನ್ನು ಕಂಡಿದೆ. ಅವರೆಲ್ಲ ಹೆಸರುವಾಸಿಯಾಗಿ ಜನರ ಪ್ರೀತಿಯನ್ನು ಗಳಿಸಿದ್ರು ಮತ್ತು ದೇಶಕ್ಕಾಗಿ ನಿಸ್ವಾರ್ಥವಾದಂಥ ಸೇವೆಯನ್ನು ಮಾಡಿ ಜನಪ್ರಿಯತೆಯನ್ನು ಗಳಿಸಿದ್ರು. ಆದರೆ ಕೆಲವು ವ್ಯಕ್ತಿಗಳು ಅಂದರೆ ಸರ್ವಾಧಿಕಾರಿ ಧೋರಣೆಯಿಂದಲೇ ಜಗತ್ತನ್ನೇ ಗೆಲ್ಲಬೇಕು ಅನ್ನುವಂಥ ಮನೋಧೋರಣೆಯನ್ನು ಇಟ್ಕೊಂಡು ಇತಿಹಾಸದಲ್ಲಿ ಕಪ್ಪು ಚುಕ್ಕೆಯಾಗಿರುವಂಥ ಅಡಾಲ್ಫ್ ಹಿಟ್ಲರ ಬಗ್ಗೆ ಕುತೂಹಲಕಾರಿ ಸಂಗತಿಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈತ ಯಹೂದಿಗಳನ್ನು 60 ಲಕ್ಷಕ್ಕಿಂತ ಹೆಚ್ಚು ಯಹೂದಿಗಳನ್ನು ಜೀವಂತವಾಗಿ ಸುಟ್ಟಂಥ ಇತಿಹಾಸದ ಘನಘೋರ ದುರಂತದ ರಾಯಭಾರಿ ಈತ. ಆ ಕಾಲಘಟ್ಟದಲ್ಲಿ ಹಿಟ್ಲರ್ನ ಹೆಸರು ಕೇಳಿದರೆ ಎದೆಯಲ್ಲಿ ನಡುಕ ಶುರುವಾಗುವಷ್ಟು ಭಯವನ್ನು ಇಟ್ಟಿದ್ದಂಥ ಜರ್ಮನಿಯ ಹಿಟ್ಲರ್ ಈತ ಕೆಲವು ವಿಚಾರಗಳಿಗೆ ತುಂಬ ಹೆದರ್ತಾ ಇದ್ನಂತೆ. ಅದು ಯಾವ ವಿಚಾರಕ್ಕೆ ಹಿಟ್ಲರ್ ಹೆದರ್ತಾ ಇದ್ದ ಅನ್ನೋದನ್ನು ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ತೀರಿ. ಹಿಟ್ಲರ್ನ ಖಾಸಗಿ ದಂತ ವೈದ್ಯನಾದಂಥ ಜೋನೆಸ್ ಬ್ಲಾಕ್ ಅವರ ವರದಿಯ ಪ್ರಕಾರ ಹಿಟ್ಲರ್ನಿಗೆ ಒಸಡಿನ ಸಮಸ್ಯೆ ಇತ್ತಂತೆ. ಈತನ ಉಸಿರಾಟದ ಗಾಳಿ ದುರ್ನಾತದಿಂದ ಕೂಡಿದ್ರಿಂದ ಈತ ಒಸಡಿನ ಕಾಯಿಲೆಯಿಂದ ಬಳಲ್ತಾ ಇದ್ದು ದಂತ ವೈದ್ಯರನ್ನ ಕಂಡ್ರೆ ಈತ ತುಂಬ ಹೆದರ್ಕೊಳ್ತಾ ಇದ್ದ ಅಂತ ಹೇಳಲಾಗುತ್ತೆ. ಮತ್ತು ಹಿಟ್ಲರ್ ಲೈಂಗಿಕ ವಿಚಾರಗಳಲ್ಲಿ ಭಯಭೀತನಾಗಿದ್ದಂತೆ. ಬ್ರಿಟಿಷ್ ಇತಿಹಾಸಕಾರನಾದಂಥ ಇಯಾನ್ ಕೇರ್ಶೋ ಅವರ ವರದಿಯ ಪ್ರಕಾರ ಈತ ಲೈಂಗಿಕ ಕ್ರಿಯೆಯನ್ನು ನೆನಪಿಸಿಕೊಂಡ್ರೆ ಭಯಭೀತಗೊಳ್ತಾ ಇದ್ದ ಮತ್ತು ಲೈಂಗಿಕ ಕ್ರಿಯೆಯನ್ನು ನಡೆಸಿದರೆ ರೋಗಗ್ರಸ್ತನಾಗ್ತೀನಿ ಅನ್ನುವಂಥ ಭಯ ಹಿಟ್ಲರ್ನನ್ನು ಪ್ರತಿ ಕ್ಷಣ ಕಾಡ್ತಾ ಇತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಯಹೂದಿಯರ ಪಾಲಿಗೆ ರಾಕ್ಷಸನಾಗಿದ್ದಂಥ ಹಿಟ್ಲರ್ ಬ್ಲೇಡನ್ನು ಕಂಡ್ರೆ ಹೆದರ್ತಾ ಇದ್ನಂತೆ. ಹೌದು, ಈತ ಬ್ಲೇಡ್ ಹೆಸರು ಕೇಳಿದ್ರೆ ತುಂಬ ಭಯಭೀತನಾಗ್ತಾ ಇದ್ನಂತೆ. ಹಾಗಾಗಿ ತನ್ನ ತಲೆ ಕೂದಲನ್ನು ಕೂಡ ತಾನೇ ಕತ್ತರಿಸಿಕೊಳ್ತಾ ಇದ್ನಂತೆ. ಹೀಗೆ ಮಾನಸಿಕ ಮನೋವಿಕಲ್ಪ ಕಾಯಿಲೆಗಳಿಂದ ಹಿಟ್ಲರ್ ಬಳಲ್ತಾ ಇದ್ದ ಅಂತ ಕೆಲವು ಇತಿಹಾಸಕಾರರು ವರದಿಗಳನ್ನು ನೀಡಿದ್ದಾರೆ. ಮತ್ತು ಹಿಟ್ಲರ್ ಸದಾ ವ್ಯಾಧಿಭ್ರಾತನಾಗಿದ್ದ. ಕೆಲವು ರೋಗಗಳಿಗೆ ತುಂಬ ಹೆದರ್ಕೊಳ್ತಾ ಇದ್ನಂತೆ. ತನ್ನ ಶರೀರಕ್ಕೆ ಯಾವುದಾದರೂ ರೋಗ ಬಂದು ಅಪ್ಪಳಿಸಿ ಬಿಡಬಹುದು ಅನ್ನುವಂಥ ಭಯ ಪ್ರತಿ ಕ್ಷಣ ಹಿಟ್ಲರ್ನನ್ನು ಕಾಡ್ತಾ ಇತ್ತಂತೆ. ಸಣ್ಣ ಪುಟ್ಟ ರೋಗಗಳಿಗೆ ತಾನೇ ಮದ್ದುಗಳನ್ನು ಔಷಧಿಗಳನ್ನು ಮಾಡ್ಕೊತ ತನಗೆ ಯಾವ ರೋಗವೂ ಬರದೇ ಇರಬೇಕು ಅನ್ನೋ ಕಾರಣಕ್ಕೆ ರೋಗಗಳನ್ನು ಕಂಡ್ರೆ ತುಂಬ ಭಯಭೀತನಾಗುವಂಥ ಒಂದು ಮನೋವಿಕಲ್ಪ ಕಾಯಿಲೆ ಹಿಟ್ಲರ್ನಿಗಿತ್ತು ಅಂತ ಕೆಲವು ಇತಿಹಾಸಗಾರರು ಮಾಹಿತಿಯನ್ನು ನೀಡ್ತಾರೆ.
ಹಿಟ್ಲರನಿಗೆ ತಾನು ಸೋಲುವ ಭಯ ಆತನಿಗೆ ಜಾಸ್ತಿ ಇತ್ತು ಅಂತ ಹೇಳಲಾಗುತ್ತೆ. ಸೋವಿಯತ್ ಯೂನಿಯನ್ನಿನ ರೆಡ್ ಆರ್ಮಿ ಬರ್ಲಿನನ್ನು ವಶಪಡಿಸಿಕೊಂಡಂಥ ಸಂದರ್ಭದಲ್ಲಿ ಹಿಟ್ಲರ್ ತಾನು ಮುಂದೆ ಸೋತು ಬಿಡ್ತೀನಿ ಅನ್ನುವಂಥ ಭಯಕ್ಕೆ ಆತ ಜೀವವನ್ನು ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಸೋಲಿನ ಭಯವೇ ಆತನನ್ನು ದುರ್ಮರಣಕ್ಕೆ ಈಡು ಮಾಡುತ್ತೆ ಅನ್ನುವಂಥ ವರದಿಗಳನ್ನು ಕೆಲವು ಇತಿಹಾಸಕಾರರು ನೀಡಿದ್ದಾರೆ. ಯಾವತ್ತೂ ಸೋಲನ್ನೇ ಕಾಣಬಾರದು ಅನ್ನುವಂಥ ಮನಸ್ಥಿತಿಯನ್ನು ಹೊಂದಿದ್ದಂಥ ಹಿಟ್ಲರ್ 60 ಲಕ್ಷಕ್ಕಿಂತ ಹೆಚ್ಚು ಯಹೂದಿಗಳನ್ನು ಜೀವಂತ ಸುಟ್ಟು ಹಾಕಿದ್ದ ಮತ್ತು ಯಹೂದಿಗಳನ್ನು ಕಂಡ್ರೆ ಆತನಿಗೆ ಆಗ್ತಾ ಇರಲಿಲ್ಲ ಅನ್ನೋದನ್ನು ನಾವು ಇತಿಹಾಸಗಳನ್ನು ನೋಡಿ ತಿಳ್ಕೊಳ್ಬಹುದಾಗಿದೆ. ಆದರೆ ಕೆಲವು ಇತಿಹಾಸಕಾರಗಳ ಪ್ರಕಾರ ಹಿಟ್ಲರ್ನ ಸಾವು ನಿಗೂಢವಾಗಿತ್ತು ಅಂತ ಹೇಳಲಾಗುತ್ತೆ. ಈತ 1945ರಲ್ಲಿ ಇವಾ ಬ್ರಾನ್ ಎನ್ನುವಂಥ ಮಹಿಳೆಯನ್ನು ಮದುವೆಯಾಗ್ತಾನೆ ಮತ್ತು ಮದುವೆಯಾದ 36 ಗಂಟೆಗಳ ಒಳಗೆ ಇಬ್ಬರೂ ಕೂಡ ಸಾವನ್ನಪ್ತಾರೆ ಅಂತ ಹೇಳಲಾಗುತ್ತೆ. ಹಿಟ್ಲರ್ ತನ್ನ ಹಣೆಗೆ ತಾನೇ ಗುಂಡನ್ನು ಹೊಡೆದುಕೊಂಡು ಸಾವನ್ನಪ್ತಾನೆ ಮತ್ತು ಈವಾ ಬ್ರಾನ್ ಒಂದು ವಿಷಪ್ರಾಶನವನ್ನು ಸೇವಿಸಿ ಸಾವನ್ನಪ್ತಾಳೆ ಅಂತ ಕೆಲವು ಮಾಹಿತಿಗಳ ಪ್ರಕಾರ ತಿಳಿಯಲಾಗಿದೆ. ಜಗತ್ತನ್ನೇ ನಲುಗಿಸಿದಂಥ ಹಿಟ್ಲರ್ನ ಸಾವು ಕೂಡ ನಿಗೂಢವಾಗಿತ್ತು ಅಂತ ಹೇಳಲಾಗುತ್ತಿದೆ. ಸರ್ವಾಧಿಕಾರಿಯಾಗಬೇಕು, ಜಗತ್ತಿಗೆ ನಾನೊಬ್ಬನೇ ನಾಯಕನಾಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಹೊಂದಿದಂಥ ಹಿಟ್ಲರ್ ಆರಿಸಿದ್ದು ಮಾತ್ರ ಅಧರ್ಮದ ಮಾರ್ಗವಾಗಿತ್ತು. ನಿಜವಾಗ್ಲೂ ಆತ ಅಧರ್ಮದ ಮಾರ್ಗವನ್ನು ಅನುಸರಿಸಿದ್ರೆ ಜಗತ್ತಿಗೆ ಒಂದು ಒಳ್ಳೆಯ ಅಭಿವೃದ್ಧಿಯ ಜೀವನವನ್ನು ನೀಡೋದಕ್ಕೆ ಸಫಲನಾಗ್ತಿದ್ದ ಅಂತ ಹೇಳಬಹುದು. ಇನ್ನೂ ಈ ಥರದ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಇನ್ನೂ ಬೇಕಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ದಿನಮಾನದಲ್ಲಿ ಹಿಟ್ಲರ್ನ ಸಮಕಾಲೀನ ಪ್ರಬುದ್ಧ ಅರಸರ ಮಾಹಿತಿಯನ್ನು ನಿಮಗೆ ನೀಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.